ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಆಪತ್ತಿನಲ್ಲಿರುವ ರಾಜನ ಕರ್ತವ್ಯಗಳೇನು ಅಂತ ತಿಳ್ಕೊಳ್ಳೋಣ. ಯುಧಿಷ್ಠಿರನು ಭೀಷ್ಮರಿಗೆ ಕೇಳ್ತಾನೆ, ಪಿತಾಮಹ, ಯಾವನ ಬೊಕ್ಕಸವು ಸೈನ್ಯವು ಕ್ಷೀಣಿಸಿರುವುದೋ, ಯಾವನು ಆಲಸಿಯೋ, ಬಂಧುಗಳ ವಿಷಯದಲ್ಲಿ ದಯಾಪೂರ್ಣನಾಗಿರುವನೋ, ಬಂಧುಗಳು ಕ್ಷಮಿಸುವರೆಂಬ ಅನುಕಂಪದಿಂದ ದುರ್ಗವನ್ನು ಬಿಟ್ಟು ಹೊರಕ್ಕೆ ಹೋಗಿ ಶತ್ರುಗಳೊಡನೆ ಯುದ್ಧ ಮಾಡಲು ಅಸಮರ್ಥನೆಂದೆನಿಸಿರುವನೋ, ಮಂತ್ರಿಗಳ ಚಾರಿತ್ರ್ಯದ ವಿಷಯದಲ್ಲಿ ಸಂಶಯಗ್ರಸ್ತನಾಗಿರುವನೋ, ಯಾರು ಮಂತ್ರಾಲೋಚನೆಯು ಗುಪ್ತವಾಗಿರದೆ ಪ್ರಜೆಗಳೆಲ್ಲರಿಗೂ ತಿಳಿಯುವಂತೆ ಬಹಿರಂಗವಾಗಿರುವುದೋ, ಯಾರು ಪಟ್ಟಣಗಳನ್ನು ರಾಷ್ಟ್ರಗಳನ್ನು ವಿಭಜಿಸಿ ಕೆಲವು ಭಾಗಗಳನ್ನು ಶತ್ರುಗಳು ಸ್ವಾಧೀನಪಡಿಸಿಕೊಂಡಿರುವರೋ, ಯಾರು ಬೊಕ್ಕಸವು ದ್ರವ್ಯವೇ ಇಲ್ಲದೆ ಬರಿದಾಗಿರುವುದೋ, ಯಾರಿಗೆ ಸಂಭಾವಿತರಾದ ಮಿತ್ರರೇ ಇಲ್ಲವೋ, ಯಾರಿಗೆ ಮಂತ್ರಿಗಳನ್ನು ಶತ್ರುಗಳ ಭೇದೋಪಾಯದಿಂದ ವಶಪಡಿಸಿಕೊಂಡಿರುವರೋ, ಯಾರು ಶತ್ರುಸೈನ್ಯದಿಂದ ಆಕ್ರಮಿಸಲ್ಪಟ್ಟಿರುವರೋ, ಯಾರು ದುರ್ಬಲನಾಗಿದ್ದು ಬಲಿಷ್ಠನಾದ ಶತ್ರುವಿನಿಂದ ವ್ಯಾಕುಲಿತವಾದ ಮನಸ್ಸನ್ನು ಹೊಂದಿರುವನೋ ಅಂತಹ ರಾಜನಿಗೆ ಯಾವ ಕಾರ್ಯವು ಶೇಷವಾಗಿ ಉಳಿಯುತ್ತದೆ? ಯಾವ ಕಾರ್ಯವನ್ನು ಮಾಡಿದರೆ ಅವನು ಅಂತಹ ಆಪತ್ತುಗಳಿಂದ ವಿಮುಕ್ತನಾಗುತ್ತಾನೆ ಹೇಳಿ ಅಂತ ಕೇಳ್ತಾರೆ. ಭೀಷ್ಮ ಹೇಳ್ತಾನೆ, ಯುಧಿಷ್ಠಿರ ಮಹಾರಾಜ, ವಿಜಯವನ್ನು ಗಳಿಸುವ ಇಚ್ಛೆಯಿಂದ ಆಕ್ರಮಿಸಲು ಬಂದಿರುವ ರಾಜನು ಹೊರಗಿನವನಾಗಿದ್ದು ಅವನು ಧರ್ಮಾರ್ಥ ಕುಶಲನು, ಆಚಾರ ವಿಚಾರಗಳಲ್ಲಿಯೂ ಪರಿಶುದ್ಧನೂ ಆಗಿದ್ದರೆ ಅಂತಹವನೊಡನೆ ತ್ವರಿತವಾಗಿಯೇ ಸಂಧಿಯನ್ನು ಮಾಡಿಕೊಳ್ಳಬೇಕು. ಗ್ರಾಮಗಳು ಅಥವಾ ನಗರಗಳು ತಮ್ಮ ಪೂರ್ವಜರ ಸ್ವಾಧೀನದಲ್ಲಿದ್ದು ಅವುಗಳನ್ನೇನಾದರೂ ದೇಶೀಯನಾದ ಶತ್ರುವು ಆಕ್ರಮಿಸಿದ್ದರೆ ಮಧುರವಾದ ಮಾತುಗಳಿಂದಲೇ ಅವನನ್ನು ಸಮಾಧಾನಗೊಳಿಸಿ ಆಕ್ರಮಿಸಿಕೊಂಡ ನಗರ ಗ್ರಾಮಗಳನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ವಿಜಯವನ್ನು ಗಳಿಸುವ ಇಚ್ಛೆಯಿಂದ ಬಂದಿರುವ ಶತ್ರುರಾಜನು ಅಧರ್ಮಿಷ್ಠನಾಗಿದ್ದಲ್ಲಿ, ಬಲಿಷ್ಠನಾಗಿದ್ದು ಪಾಪಸಂಕಲ್ಪಿತನಾಗಿದ್ದಲ್ಲಿ ತನ್ನದಾದ ಹಲವಾರು ಗ್ರಾಮಗಳನ್ನಾದರೂ ಅವನಿಗೆ ಬಿಟ್ಟುಕೊಟ್ಟು ಅಂತಹವರೊಡನೆ ಸಂಧಿಯನ್ನು ಮಾಡಿಕೊಳ್ಳಬೇಕು ಅಥವಾ ರಾಜಧಾನಿಯನ್ನೇ ಬಿಟ್ಟು ಹೊರಟು ಹೋಗಬೇಕು. ಶತ್ರುರಾಜನಿಗೆ ಹಣವನ್ನು ಕೊಟ್ಟಾದರೂ ಆಪತ್ತನ್ನು ಪರಿಹರಿಸಿಕೊಳ್ಳಬೇಕು. ಹೀಗೆ ಆಪತ್ತಿನಿಂದ ಪಾರಾಗಬೇಕು. ರಾಜೋಚಿತವಾದ ಗುಣಗಳಿಂದ ಯುಕ್ತನಾದವನು ಜೀವಿಸಿದ್ದೇ ಆದರೆ ಪುನಃ ದ್ರವ್ಯವನ್ನು ಸಂಪಾದಿಸಲೇಬಹುದು. ಕೋಶ ಸೈನ್ಯಗಳ ಪರಿತ್ಯಾಗದಿಂದ ಆಪತ್ತುಗಳನ್ನು ದಾಟುವ ಸಾಧ್ಯವಿದ್ದರೆ ಕೋಶ ಸೈನ್ಯಗಳಿಗಿಂತಲೂ ಅಧಿಕವಾದ ತನ್ನ ಶರೀರವನ್ನು ಧರ್ಮಾರ್ಥಗಳನ್ನು ತಿಳಿದಿರುವಂತಹ ಯಾವ ರಾಜನು ತಾನೇ ತ್ಯಾಗ ಮಾಡಿಯಾನು? ಕೋಶಕ್ಕಿಂತಲೂ ಸೈನ್ಯಕ್ಕಿಂತಲೂ ಆತ್ಮವು ಹೆಚ್ಚಿನದು. ಆದ್ದರಿಂದ ಧರ್ಮಾರ್ಥಜ್ಞಾನಿಯಾದ ಕೋಶ ಬಲಗಳನ್ನಾದರೂ ತ್ಯಾಗ ಮಾಡಿ ವಿಪತ್ತುಗಳನ್ನು ಪರಿಹರಿಸಿಕೊಳ್ಳಬೇಕು. ಧರ್ಮಾರ್ಥ ಜ್ಞಾನಿಯಾದ ಯಾರು ತಾನೇ ಆತ್ಮತ್ಯಾಗ ಮಾಡಿಕೊಳ್ಳುತ್ತಾನೆ? ಶತ್ರುವು ಆಕ್ರಮಿಸಿದೊಡನೆಯೇ ರಾಜನು ಎಲ್ಲಕ್ಕಿಂತಲೂ ಮುಖ್ಯವಾಗಿ ಮೊದಲು ತನ್ನ ಅಂತಃಪುರ ಸ್ತ್ರೀಯರನ್ನು ರಕ್ಷಿಸಬೇಕು. ಒಂದು ವೇಳೆ ಅಂತಃಪುರವನ್ನು ಶತ್ರುಗಳಿಂದ ರಕ್ಷಿಸಲು ಅಸಮರ್ಥನಾದರೆ ಪರಿವಾರದವರ ಮೇಲೆ ಮತ್ತು ಧನದ ಮೇಲಿನ ದಯೆಯನ್ನು ದೂರ ಮಾಡಿಬಿಡಬೇಕು. ವ್ಯಾಮೋಹವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಶತ್ರುವಶವಾಗಿರುವ ಪರಿವಾರದವರ ಮೇಲೆ ದಯೆ ತೋರುವುದರಿಂದ ಪ್ರಯೋಜನವೇನಿದೆ? ಹಾಗೆ ದಯೆ ತೋರಲು ಹೋದರೆ ಪರಿವಾರದವರೊಡನೆ ತಾನೂ ಶತ್ರುವಶನಾಗಬೇಕಾಗುತ್ತದೆ ಅಲ್ಲವೇ? ಎಲ್ಲಿಯವರೆಗೆ ಸಾಧ್ಯವೋ ಅಲ್ಲಿಯವರೆಗೂ ಎಲ್ಲವನ್ನೂ ಪರಿತ್ಯಾಗ ಮಾಡಿದರೂ ಸರಿಯೇ, ರಾಜನು ತಾನು ಮಾತ್ರ ಶತ್ರುವಶ ಆಗಬಾರದು. ಯುಧಿಷ್ಠಿರ ಮತ್ತೆ ಕೇಳ್ತಾನೆ, ಪಿತಾಮಹ, ಒಳಗಿರುವ ಅಮಾತ್ಯರೇ ಮೊದಲಾದವರು ಕುಪಿತರಾಗಿ ದುರ್ಗ ರಾಷ್ಟ್ರಗಳು ಶತ್ರುಗಳಿಂದ ಪೀಡಿಸಲ್ಪಡುತ್ತಿರಲಾಗಿ, ಬೊಕ್ಕಸವು ಕ್ಷೀಣಿಸಿ ಹೋಗಿರಲಾಗಿ, ರಾಜರಹಸ್ಯಗಳೆಲ್ಲವೂ ಬಹಿರಂಗವಾಗಿ ರಾಜನು ಮಾಡಬೇಕಾದ ಯಾವ ಕಾರ್ಯವು ಉಳಿದಿರುತ್ತದೆ? ರಾಜನು ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕಾಗುತ್ತದೆ ಅಂತ ಕೇಳ್ತಾನೆ. ಭೀಷ್ಮ ಹೇಳ್ತಾನೆ, ಯುಧಿಷ್ಠಿರ, ಅಂತಹ ಸಮಯದಲ್ಲಿ ರಾಜನು ಶೀಘ್ರವಾಗಿ ಶತ್ರುವಿನೊಡನೆ ಸಂಧಿಯನ್ನಾದರೂ ಮಾಡಿಕೊಳ್ಳಬೇಕು. ಅಥವಾ ಉಗ್ರವಾದ ಪರಾಕ್ರಮವನ್ನು ಪ್ರದರ್ಶಿಸುತ್ತಾ ಆಕ್ರಮಣ ಮಾಡಿರುವ ಶತ್ರುವನ್ನು ಹಿಮ್ಮೆಟ್ಟಿಸಿಯಾದರೂ ಶೀಘ್ರವಾಗಿ ಗೆಲುವಿನ ಕಡೆ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಧರ್ಮಯುದ್ಧದಿಂದ ಮರಣವು ಸಂಭವಿಸಿದರೆ ಪುಣ್ಯಲೋಕವೂ ಲಭಿಸುತ್ತದೆ. ರಾಜನಲ್ಲಿಯೇ ಅನುರಕ್ತವಾದ, ಪ್ರಿಯವಾದ, ಹೃಷ್ಟಪುಷ್ಟವಾದ ಸ್ವಲ್ಪವೇ ಸೈನ್ಯದಿಂದಲೇ ರಾಜನು ಅಖಂಡ ಭೂಮಂಡಲವನ್ನಾದರೂ ಜಯಿಸಲು ಸಮರ್ಥನಾಗಿರುತ್ತಾನೆ. ಒಂದು ವೇಳೆ ಯುದ್ಧದಲ್ಲಿ ರಾಜನು ಮರಣ ಹೊಂದಿದರೆ ಸ್ವರ್ಗಾರೋಹಣವನ್ನು ಮಾಡ್ತಾನೆ. ಪರಾಕ್ರಮದಿಂದ ಶತ್ರುವನ್ನು ಕೊಂದರೆ ರಾಜ್ಯಭೋಗವನ್ನು ಅನುಭವಿಸುತ್ತಾನೆ. ಯುದ್ಧದಲ್ಲಿ ಪ್ರಾಣ ತೊರೆದವನು ಇಂದ್ರನ ಲೋಕಕ್ಕೆ ಹೋಗ್ತಾನೆ. ದುರ್ಬಲನಾದ ರಾಜನು ಶತ್ರುವಿನಲ್ಲಿ ಮೃದುತ್ವವನ್ನುಂಟು ಮಾಡಲು ಶತ್ರುಪಕ್ಷದಲ್ಲಿರುವ ಎಲ್ಲ ಜನರ ಪ್ರೀತಿಯನ್ನು ಸಂಪಾದನೆ ಮಾಡಿ ನಂಬಿಕೆಯನ್ನುಂಟು ಮಾಡಿ ವಿನಯವನ್ನು ತೋರ್ಪಡಿಸಬೇಕು. ಉಪಾಯವಾಗಿ ಯುದ್ಧವು ನಿಲ್ಲುವಂತೆ ಮಾಡಬೇಕು. ತಾತ್ಕಾಲಿಕವಾಗಿ ಶತ್ರುವಿನಲ್ಲಿ ವಿಶ್ವಾಸವನ್ನು ಇಡಲೇಬೇಕು. ಸರ್ವಲೋಕಾಗಮಂ ಎಂಬುದಕ್ಕೆ ವ್ಯಾಖ್ಯಾನಕಾರರು ಸರ್ವಲೋಕಸ್ಯ ಪ್ರಸಿದ್ಧಂ ಆಗಮಂ ಶಪಥಾದ್ಯುಪಾಯಂ ಛಲಂ ಮಾ ಭೂದಿತಿ ಬುದ್ಧ್ಯಾಂ ಕೃತ್ವಾ, ಸರ್ವಲೋಕ ಪ್ರಸಿದ್ಧವಾದ ಶಪಥವೇ ಮೊದಲಾದ ಉಪಾಯವನ್ನು ಇದು ಮೋಸವೆಂದು ಶತ್ರುಗಳು ಭಾವಿಸಬಾರದೆಂದು ಬುದ್ಧಿಯಿಂದ ಮಾಡಿ ವಿಶ್ವಾಸಾತ್ ವಿಶ್ವಾಸಂ ಪ್ರಾಪ್ಯಹಂ, ವಿಶ್ವಾಸವನ್ನು ಹೊಂದಿಸಿ ನಂಬಿಕೆಯನ್ನು ಹುಟ್ಟಿಸಿ ವಿನಯವನ್ನು ತೋರಿಸಬೇಕು, ಮೃದುವಾಗಬೇಕು, ಹಠದಿಂದ ಯುದ್ಧವನ್ನೇ ಮುಂದುವರಿಸಬಾರದು ಅಂತ ಹೇಳಿದ್ದಾರೆ.
ಅಥವಾ ಶತ್ರುಪಕ್ಷದ ಮಂತ್ರಿಗಳನ್ನು, ಸೇನಾಪತಿಗಳನ್ನು ಮಧುರವಾದ ಮಾತುಗಳಿಂದ ಪ್ರಸನ್ನಗೊಳಿಸುತ್ತಾ ದುರ್ಗದಿಂದ ಬಹಳ ವೇಗವಾಗಿ ಪಲಾಯನ ಮಾಡಲು ಪ್ರಯತ್ನಿಸಬೇಕು. ಸ್ವಲ್ಪ ಕಾಲವು ಕಳೆದ ನಂತರ ಶ್ರೇಷ್ಠ ಪುರುಷರೊಡನೆ ಮಂತ್ರಾಲೋಚನೆಯನ್ನು ಮಾಡಿ ತಾನು ಕಳೆದುಕೊಂಡಿರುವ ಸಂಪತ್ತನ್ನು ಮತ್ತು ರಾಜ್ಯವನ್ನು ಪುನಃ ಪಡೆದುಕೊಳ್ಳಲು ಪ್ರಯತ್ನಿಸಬೇಕು ಅಂತ ಭೀಷ್ಮರು ಯುಧಿಷ್ಠಿರನಿಗೆ ಹೇಳ್ತಾನೆ. ಇವು ಆಪತ್ತಿನಲ್ಲಿರುವ ರಾಜನ ಕರ್ತವ್ಯಗಳು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.